ನಾನಿಲ್ಲಿ ಮೊದಲಿಗೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಕ್ಯಾಬೇಜ್ನ ಕ್ಲೀನಾಗಿ ತೊಳ್ಕೊಂಡು ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಈ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ತೊಗೊತಿದ್ದೀನಿ. ನೀವು ಬೇಕಾದರೆ ತುರ್ಕೊಂಡು ಕೂಡ ತೊಗೋಬೋದು. ತುರಿಯೋದಕ್ಕೆ ಟೈಮ್ ಹಿಡಿಯುತ್ತೆ ಅಂತೇಳಿ ನಾನು ಈ ರೀತಿ ತುರ್ಕೊಂಡು ತೊಗೊತಿದ್ದೀನಿ. ಅಂದರೆ ಈ ರೀತಿ ತರಿತರಿಯಾಗಿ ರುಬ್ಕೊಂಡು ತೊಗೊಂಡಿದ್ದೀನಿ. ಈ breakfast recipe ತುಂಬ ಅಂದರೆ ತುಂಬಾ ಸುಲಭವಾಗಿ ಮಾಡುವಂಥದ್ದು ಮತ್ತು ತುಂಬ ರುಚಿಯಾಗಿ ಬರುತ್ತೆ. breakfast ಗೆ, ಟಿಫಿನ್ ಬಾಕ್ಸ್ಗೆ ಅಥವಾ ಸಣ್ಣ ಪುಟ್ಟ ಹಸಿವಿಗೆ ಎಲ್ಲದಕ್ಕೂ ಈ ರೆಸಿಪಿನ ನೀವು ಟ್ರೈ ಮಾಡ್ಕೋಬೋದು. ತುಂಬ ಆರೋಗ್ಯಕರವಾಗಿರುವಂತಹ ರೆಸಿಪಿ. ನೋಡಿ, ಇವಾಗ ನಾನು ಅರ್ಧ ಕೆ ಜಿ ಕ್ಯಾಬೇಜ ತುರ್ಕೊಂಡಾಗಿದೆ ಇವಾಗ ಮಿಕ್ಸಿಯಲ್ಲಿ. ಇವಾಗ ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ತಿದ್ದೀನಿ ಮತ್ತು ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊತಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ರೆಡ್ ಖಾರದ ಪುಡಿ ಹಾಕ್ತಿದ್ದೀನಿ. ನಾನಿಲ್ಲಿ ಮೆಣಸಿನ್ಕಾಯಿ ಕೂಡ ಹಾಕಿದ್ದ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇಲ್ಲಿ ನಾನು ಬೈಂಡಿಂಗೋಸ್ಕರ ಮಲ್ಟಿಗ್ರೇನ್ ಹಿಟ್ಟು ಹಾಕ್ಕೊತಿದ್ದೀನಿ. ಈ ಮಲ್ಟಿಗ್ರೇನ್ ಹಿಟ್ಟು ಇಲ್ಲ ಅನ್ನೋದಾದರೆ ನೀವಿಲ್ಲಿ ರಾಗಿ ಹಿಟ್ಟು ಕೂಡ ಹಾಕೋಬೋದು. ರಾಗಿ ಹಿಟ್ಟು ಇಲ್ಲ ಅನ್ನೋದಾದರೆ ಎಲ್ಲ ಹಿಟ್ಟ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಬೈಂಡಿಂಗೋಸ್ಕರ ನಡೆಯುತ್ತೆ, ಅದು ಕೂಡ ತುಂಬ ಸರಿಯಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಮಲ್ಟಿಗ್ರೇನ್ ಹಿಟ್ಟು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಜಾಸ್ತಿ ಹಿಟ್ಟನ್ನ ಹಾಕೋಬಾರ್ದು ಮತ್ತು ಇದರಲ್ಲಿ ನೀರು ಕೂಡ ಹಾಕೋಬಾರ್ದು, ಯಾಕಂದರೆ ಕ್ಯಾಬೇಜೆ ಸಾಕಷ್ಟು ನೀರು ಬಿಟ್ಕೊಳ್ಳುತ್ತೆ, ಅದರಲ್ಲೇ ಈ ಹಿಟ್ಟ ನಾದ್ಕೋಬೇಕಾಗುತ್ತೆ. ನೋಡಿ, ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿನಿ. ಇದು ಇನ್ನೂ ಒಂದು ಸ್ವಲ್ಪನೇ ನನಗೆ ತಿಳಿ ಅನ್ನಿಸ್ತಿದೆ. ಈಗ ಇಲ್ಲಿ ನಾನು ಮತ್ತೆ ಒಂದು ಸ್ವಲ್ಪನೇ ಹಿಟ್ಟು ಹಾಕ್ಕೊತಿದ್ದೀನಿ ಬೈಂಡಿಂಗೋಸ್ಕರ. ಒಂದು ಸ್ವಲ್ಪ ಕೂಡ ನಾನು ಇದಕ್ಕೆ ನೀರು ಹಾಕಿಲ್ಲ. ನೋಡಿ, ಈ ರೀತಿ ಹದಕ್ಕೆ ಬಂದರೆ ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಇದು ನಿಮಗೆ ರೆಸ್ಟ್ ಮಾಡೋಕ್ಕೆ ಬಿಡಬೇಕಂತೇನಿಲ್ಲ, ನೀವು ನಾದಿದ ತಕ್ಷಣ ಇದನ್ನು ನೀವು ತಟ್ಕೋಬೋದು. ಈ ರೀತಿ ನಾನಿಲ್ಲಿ ನೀರು ತೊಗೊಂಡಿದ್ದೀನಿ ಮತ್ತು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ, ತೊಯ್ಸ್ಕೊಂಡು ತೊಗೊತಿದ್ದೀನಿ. ಸ್ವಲ್ಪ ಹಿಟ್ಟಿನಲ್ಲಿ ನೀವು ಉಪ್ಪು ಖಾರ ಜಾಸ್ತಿ ಹಾಕಿದರೆ ಇದ್ರ ಜೊತೆ ನಿಮಗೆ ತಿನ್ನೋಕ್ಕೆ ಬೇರೆ ಏನೂ ಬೇಕಾಗಿಲ್ಲ, ಹಾಗೇ ಕೂಡ ತಿನ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ ಇದು. ನೋಡಿ, ಇವಾಗ ನಾನಿಲ್ಲಿ ಈ ರೀತಿ ಬಟ್ಟೆ ಮೇಲೆ ತಟ್ಕೊತಿದ್ದೀನಿ. ತುಂಬಾ ಸುಲಭವಾಗಿ ಮಾಡುವಂಥದ್ದು. ಬಟ್ಟೆನ ತೊಯ್ಸ್ಕೊಂಡು ತೊಗೊಳ್ಳಿ, ಕಾಟನ್ ಬಟ್ಟೆ. ಮತ್ತು ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಇದನ್ನು ತಟ್ಕೋಬೋದು. ಇಲ್ಲಿ ಹಂಚು ಕೂಡ ಗರಂ ಆಗಿದೆ. ನಾನಿಲ್ಲಿ ಒಂದು ಸ್ವಲ್ಪ ಮೊದಲಿಗೆ ತುಪ್ಪ ಹಚ್ತಿದ್ದೀನಿ. ತುಪ್ಪದ ಬದಲಾಗಿ ನೀವಿಲ್ಲಿ ಎಣ್ಣೆ ಕೂಡ ಬಳಸ್ಕೋಬೋದು. ನೋಡಿ, ಸಲೀಸಾಗಿ ಬಿಟ್ಕೊಳ್ಳುತ್ತೆ ಅದು, ನಾವು ತೊಯ್ಸ್ಕೊಂಡು ತೊಗೊಂಡಿರ್ತೀವಲ್ಲ, ಹೀಗಾಗಿ ಪ್ರತಿ ಸಲ ತಟ್ಟುವಾಗ ನೀವಿಲ್ಲಿ ಬಟ್ಟೆನ ತೊಯ್ಸ್ಕೊಂಡೇ ಈ ರೊಟ್ಟಿನ ತಟ್ಕೊಳ್ಳಿ ಅಥವಾ ಈ ಪರೋಟಾನ ತಟ್ಕೊಳ್ಳಿ. ವಾವ್, ನೋಡಿ ಒಂದು ನಿಮಿಷ ಆಗೋ ತನಕ ನಾನು ಮೀಡಿಯಮ್ ಗ್ಯಾಸ್ನಲ್ಲಿ ಬಿಟ್ಟಿದ್ದ. ಇವಾಗ ಎತ್ತು ಹಾಕ್ಕೊಂಡು ತೋರಿಸ್ತಿದ್ದೀನಿ ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಇದು ಮೆತ್ಕೊಳ್ಳಲ್ಲ, ನೀವು ರಾಗಿ ಹಿಟ್ಟು ಹಾಕಿದ್ರು ಭೀ ಮೆತ್ಕೊಳ್ಳಲ್ಲ, ಅಥವಾ ನೀವೆಲ್ಲ ಹಿಟ್ಟು ಹಾಕೊಂಡು ಕೂಡ ಮಾಡ್ಕೋಬೋದು. ಅಥವಾ ಮೇನ್ ಪಾಯಿಂಟ್ ನಿಮಗೆ ತುಂಬಾ healthy ಬೇಕಂದರೆ ನೀವು ಇದರಲ್ಲಿ ಮಲ್ಟಿಗ್ರೇನ್ ಹಿಟ್ಟೆ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ವಾವ್, ನೋಡಿ ಎಷ್ಟು ಸುಲಭವಾಗಿ ಮಾಡ್ಕೋಬೋದಲ್ವ, ತುಂಬ ಅಂದ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಬಿಸಿ ಬಿಸಿ ಇರುವಾಗ ನೀವು ಹಾಗೆ ಕೂಡ ತಿನ್ಬೋದು. ಇದಕ್ಕೆ ಚಟ್ನಿ ಬೇಡ, ಪಲ್ಯ ಬೇಡ, ಸಾಂಬಾರು ಬೇಡ. ಸೊ ಇನ್ನೊಂದು ಕೂಡ ನಾನು ಅದೇ ರೀತಿ ಇಲ್ಲಿ ತಟ್ಕೊಂಡು ತೊಗೊಂಡಿದ್ದೀನಿ, ಹಾಕ್ತಿದ್ದೀನಿ. ಮೀಡಿಯಮ್ ಆಗಿದೆ ಗ್ಯಾಸ್ ಇವಾಗ. ಎರಡೂ ಕಡೆ ತುಪ್ಪ ಅಥವಾ ಎಣ್ಣೆ ಪರವಾಗಿಲ್ಲ, ಯಾವುದಾದ್ರೂ ಭೀ ಹಚ್ಚಿರು ಭೀ ನಡೆಯುತ್ತೆ.
ನೋಡಿ, ಇದು ಕೂಡ ಎತ್ತು ಹಾಕೊತಿದ್ದೀನಿ. ಒಂಚೂರು ಕೂಡ ಇದು ಹತ್ಕೊಂಬಲ್ಲ. ನೀವು ನಾರ್ಮಲಾಗಿ ಚಪಾತಿ ಮಾಡ್ತೀರಲ್ಲ, ಅದೇ ಹಂಚಿನಲ್ಲೇ ಈ ರೆಸಿಪಿ ಕೂಡ ಮಾಡ್ಕೋಬೋದು. ವಾವ್, ನೋಡಿ ಬಿಸಿ ಬಿಸಿ ಇರುವಾಗ ನೀವು ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ, ತುಂಬಾ ಇಷ್ಟಪಡ್ತಿರ್ತಾರೆ ಎಲ್ಲರೂ ಇದು. ಮತ್ತು ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಸೊ ಈ ರೆಸಿಪಿನ ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಬೇಕು, ಯಾಕಂದರೆ ಅಷ್ಟು ರುಚಿಯಾಗಿ ಬರುತ್ತೆ ಮತ್ತು ಆರೋಗ್ಯಕರ ಕೂಡ ಹೌದು. ಮತ್ತು ಒಂದು ಐದು ನಿಮಿಷದಲ್ಲಿ ಈ ರೆಸಿಪಿನ ನೀವು ತಯಾರು ಮಾಡ್ಕೋಬೋದಲ್ವಾ. ಓಕೆ ನೋಡಿ, ವಾವ್, ಸೂಪರಾಗಿ ಬಂದಿದೆ. ಬಿಸಿ ಬಿಸಿ ಇರುವಾಗ ನೀವು ಮೊಸರಿನ ಜೊತೆ, ಆ ಉಪ್ಪಿನಕಾಯಿ ಜೊತೆ ಅಥವಾ ನಿಮಗೆ ಇಷ್ಟವಾದಂತಹ ಚಟ್ನಿ ಜೊತೆಗೆ ನೀವು ಇದನ್ನು ತಿನ್ಬೋದು. Okay friends, thank you so much ಎಲ್ರಿಗೂ.